ಸಾರವಿದು ಕೇಳು ಸಾರವಿದು, ಭಗವದ್ಗೀತೆಯ ಸಾರವಿದು, ನವಮಧ್ಯಾಯದ ಸಾರವಿದು, ಭವದ ಬಂಧನವ ಬಿಡಿಸುವುದು ಸಾರವಿದು ಕೇಳು ಸಾರವಿದು, ಭಗವದ್ಗೀತೆಯ ಸಾರವಿದು, ಭಗವಂತನ ಭರವಸೆ ಇದು, ಭಗವದ್ಗೀತೆಯ ಹೃದಯವಿದು, ಭಗವಂತನೇ ಕೊಟ್ಟ ವಿಶ್ವಾಸವಿದು, ಜಗದೊಡೆಯನ ನಂಬಿ ಬಾಳುವುದು ಸಾರವಿದು ಕೇಳು ಸಾರವಿದು, ಭಗವದ್ಗೀತೆಯ ಸಾರವಿದು. ನೆನೆ ನನ್ನನೆ ಅನುಕ್ಷಣವೆನ್ನುವನು, ನೆನೆದವರ ಪೊರೆವೆ ಎನ್ನುವನು, ನೆನೆದವರಿಗೆ ಎಲ್ಲ ಕೊಡುವೆನು, ನೆನೆದವರ ಸಂರಕ್ಷಿಸುವೆನು. ಸಾರವಿದು ಸೆರು ಸಾರವಿದು, ಭಗವದ್ಗೀತೆಯ ಸಾರವಿದು. ಒಂದು ಎಲೆ ಹೂ ಹಣ್ಣು ನೀರು ಬಂದು ಭಕ್ತಿಯಲಿ ಕೊಡು ನೀನು, ಬಂದು ಭಕ್ತಿಯಲಿ ಕೊಡು ನೀನು. ಒಂದು ಎಲೆ ಹೂ ಹಣ್ಣು ನೀರು ಬಂದು ಭಕ್ತಿಯಲಿ ಕೊಡು ಸಾಕು, ನಿಂದು ನಿನ್ನೊಳು ಸದಾ ಕಾಪಾಡುವೆನು, ಬಂದ ಕಷ್ಟಗಳ ಕಳೆವೆ ನಾನು, ಬಂದ ಕಷ್ಟಗಳ ಕಳೆವೆ ನಾನು. ನನ್ನಿಂದಲೇ ಹುಟ್ಟಿದೆ ಪ್ರಪಂಚವು, ನನ್ನಿಂದಲೇ ಲಯವಾಗುವುದು, ನನ್ನಿಂದಲೇ ಹುಟ್ಟಿದೆ ಪ್ರಪಂಚವು, ನನ್ನಿಂದಲೇ ಲಯವಾಗುವುದು. ನಾನೇ ಆಧಾರ ಪ್ರಭು ಆಶ್ರಯ ಗುರಿಯು, ನಾನೇ ಆಧಾರ ಪ್ರಭು ಆಶ್ರಯ ಗುರಿಯು, ನನ್ನೊಳಗಿದೆ ಶಕ್ತಿಯ ಬೀಜವು. ಸಾರವಿದು ಕೇಳು ಸಾರವಿದು, ಭಗವದ್ಗೀತೆಯ ಸಾರವಿದು. ನಾನೇ ತಂದೆ ತಾಯಿ ಓಂಕಾರವು, ನಾನೇ ವೇದವು ಯಜ್ಞದ ವಸ್ತುವು, ನಾನೇ ಯಜ್ಞದ ತುಪ್ಪಾಹುತಿಯು, ನಾನೇ ಔಷಧಿ ಗಿಡ ಮೂಲಿಕೆಯು. ಸಾರವಿದು ಕೇಳು ಸಾರವಿದು, ಭಗವದ್ಗೀತೆಯ ಸಾರವಿದು. ಸಮನಾಗಿರುವೆ ಎಲ್ಲರಿಗೆ, ಸಮನಾಗಿರುವೆ ನಾನು ಎಲ್ಲರಿಗೆ, ಸಮರ್ಪಿಸು ಎಲ್ಲವ ನನ್ನಡಿಗೆ, ಸಮರ್ಪಿಸು ಎಲ್ಲವ ನನ್ನಡಿಗೆ, ಸಮರ್ಪಿಸು ಎಲ್ಲವ ನನ್ನಡಿಗೆ. ಸಮವಾಗಿರು ಸುಖ ದುಃಖ ಬಂದಾಗ, ಸಮವಾಗಿರು ಸುಖ ದುಃಖ ಬಂದಾಗ, ಸಮಭಾವದಿ ಬಾಳು ತೃಪ್ತಿಯಲಿ, ಸಮಭಾವದಿ ಬಾಳು ತೃಪ್ತಿಯಲಿ. ಸಾರವಿದು ಕೇಳು ಸಾರವಿದು, ಭಗವದ್ಗೀತೆಯ ಸಾರವಿದು. ಪಾಪ ಪುಣ್ಯದ ಭಾರವ ಹೊತ್ತರೆ ತಾಪತ್ರಯ ಸಂಸಾರ ಬಂಧನವು. ಪಾಪ ಪುಣ್ಯಗಳ ಭಾರ ಹೊತ್ತರೆ ತಾಪತ್ರಯ ಸಂಸಾರ ಬಂಧನವು. ಆಪತ್ ಬಾಂಧವನಿಗರ್ಪಿಸಿದರೆ, ಆಪದ್ ಬಾಂಧವನಿಗರ್ಪಿಸಿದರೆ ಅಪರೋಕ್ಷ ನಿನಗೆ ಆಗುವುದು, ಅಪರೋಕ್ಷ ನಿನಗೆ ಆಗುವುದು. ಸಾರವಿದು ಕೇಳು ಸಾರವಿದು, ಭಗವದ್ಗೀತೆಯ ಸಾರವಿದು. ನನ್ನನೇ ಸದಾ ಚಿಂತನೆ ಮಾಡು, ನನ್ನ ಪ್ರೀತಿಯ ನೀ ಎಲ್ಲವ ಮಾಡು. ನನ್ನನೇ ಸದಾ ಚಿಂತನೆ ಮಾಡು, ನನ್ನ ಪ್ರೀತಿಯ ನೀನು ಎಲ್ಲವ ಮಾಡು. ನಿನ್ನ ಉದ್ಧಾರಕ್ಕೆ ಅನಸೂಯನಾಗು, ನಿನ್ನ ಉದ್ಧಾರಕ್ಕೆ ಅನಸೂಯನಾಗು. ಎನ್ನ ಸೆರೆನ್ನುವ ಸಿರಿಹರಿ ತಾನು, ಎನ್ನ ಸೆರೆನ್ನುವ ಸಿರಿಹರಿ ತಾನು. ಸಾರವಿದು ಕೇಳಿ ಸಾರವಿದು, ಭಗವದ್ಗೀತೆಯ ಸಾರವಿದು, ನವಮೋಧ್ಯಾಯದ ಸಾರವಿದು. ಭವದ ಬಂಧನವ ಬಿಡಿಸುವುದು ಸಾರವಿದು ಕೇಳು ಸಾರವಿದು, ಭಗವದ್ಗೀತೆಯ ಸಾರವಿದು, ಭಗವದ್ಗೀತೆಯ ಸಾರವಿದು, ಕೇಳು ಭಗವದ್ಗೀತೆಯ ಸಾರವಿದು. ಧನ್ಯವಾದಗಳು.